ನಮಸ್ತೆ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾವು ಬಾಡಿ ಅಂದರೆ ಏನು, ಸೆಲ್ಫ್ ಅಂದರೆ ಏನು, ಕಾನ್ಷಿಯಸ್ನೆಸ್ ಅಂದರೆ ಏನು ಎಂಬುದನ್ನು ಡೀಟೇಲ್ ಆಗಿ ನೋಡಿದೆವು. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಮ್ಮ ಸೆಲ್ಫ್ ರಿಕ್ವೈರ್ಮೆಂಟನ್ನು ಯಾವ ಥರ ಫುಲ್ಫಿಲ್ ಮಾಡಿಕೊಳ್ಳಬಹುದು ಎಂದು ನೋಡೋಣ. ಸ್ನೇಹಿತರೆ, ಯಾವಾಗಲೂ ಸೆಲ್ಫ್ ರಿಕ್ವೈರ್ಮೆಂಟನ್ನು ವಸ್ತುವಿನಿಂದ ಪೂರ್ಣಗೊಳಿಸಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತ ಹೇಳಿದರೆ, ನಮ್ಮ ಸೆಲ್ಫಲ್ಲಿ ಯಾವಾಗಲೂ ಇರುವುದು ಫೀಲಿಂಗ್ಸ್ಗಳು ಮಾತ್ರ. ಸೆಲ್ಫಲ್ಲಿ ಯಾವ ಕ್ರಿಯೆ ಆಗ್ತಾ ಇರ್ತದೆ? We have desire. For one desire we get 1000 thoughts. For each thought we will get 1000 expectations. ಇಚ್ಛಾ, ಜ್ಞಾನ, ಕ್ರಿಯಾ ಈ ಮೂರು ಯಾವತ್ತೂ ರನ್ ಆಗ್ತಾ ಇರ್ತದೆ. ಯಾವಾಗ ನಾವು ಅದನ್ನು ಅನಲೈಸ್ ಮಾಡಲಿಲ್ಲ, ಡಿಸೈರ್ ಸ್ಟೇಟಲ್ಲೇ ನಾವು ಅದಕ್ಕೆ ಅದು ಬೇಕಾ ಬೇಡವಾ ಎನ್ನುವುದನ್ನು ಡಿಸೈಡ್ ಮಾಡಲಿಲ್ಲ ಅಂತ ಹೇಳಿದರೆ, ಅನೇಕ ಆಲೋಚನೆಗಳು, ಎಕ್ಸ್ಪೆಕ್ಟೇಷನ್ಗಳು ನಮ್ಮ ಮನಸ್ಸಲ್ಲಿ ಸದಾ ಹರಿದಾಡ್ತಾ ಇರುತ್ತವೆ. ನೀವು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿರಬಹುದು. ಸುಮ್ಮನೆ ಒಬ್ಬರೇ ಕೂತುಕೊಂಡಾಗ ಫಿಸಿಕಲಿ ನಾವು ಚೇರ್ ಮೇಲೆ ಇರ್ತೇವೆ, ಆದರೆ ಮೆಂಟಲಿ ತಲೆ ಎಲ್ಲೆಲ್ಲಿಗೋ ಓಡಿ ಹೋಗ್ತಾ ಇರ್ತದೆ. ಇವುಗಳನ್ನು ಹೇಗೆ ಕಂಟ್ರೋಲ್ ಮಾಡುವುದು ಅಂತ ಹೇಳಿದರೆ, ನಮಗೆ ಸೆಲ್ಫನ್ನು ಕಂಟ್ರೋಲ್ ಮಾಡಬೇಕಾದ್ರೆ ಎರಡು ವಿಷಯಗಳ ಅರಿವು ತುಂಬ ಮುಖ್ಯ. ಒಂದು ರೈಟ್ ಅಂಡರ್ಸ್ಟ್ಯಾಂಡಿಂಗ್, ಮತ್ತೊಂದು ರೈಟ್ ಫೀಲಿಂಗ್. ರೈಟ್ ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಏನು ಅಂತ ನಾವು ನೋಡುವ. ರೈಟ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳಿದರೆ, ನಮ್ಮ ದೇಹದ ಅಗತ್ಯಗಳನ್ನು ಕೇವಲ ವಸ್ತುವಿನಿಂದಲೇ ಪೂರೈಸಬಹುದು. ನಮ್ಮ ಸೆಲ್ಫ್ ರಿಕ್ವೈರ್ಮೆಂಟ್ಗಳನ್ನು ವಸ್ತುಗಳಿಂದ ಪೂರೈಸಲಿಕ್ಕೆ ಸಾಧ್ಯವಿಲ್ಲ. ಇದು ರೈಟ್ ಅಂಡರ್ಸ್ಟ್ಯಾಂಡಿಂಗ್. ಇನ್ನು ರೈಟ್ ಫೀಲಿಂಗ್ ಏನು ಅಂತ ನಾವು ನೋಡುವ. ಸ್ನೇಹಿತರೆ, ನೀವೆಲ್ಲ ಇದನ್ನು ಆಬ್ಸರ್ವ್ ಮಾಡಿರಬಹುದು. ಒಂದು ಫಂಕ್ಷನಿಗೆ ಹೋಗುವಾಗ ಚಂದದ ಬಟ್ಟೆ ಹಾಕಿ ನೀವು ಒಳ್ಳೆ ಮೇಕಪ್ ಎಲ್ಲ ಮಾಡಿ ರೆಡಿಯಾಗಿ ಆ ಫಂಕ್ಷನಿಗೆ ಹೋಗ್ತೀರಿ. ಹೋಗಿ ತುಂಬ ಜನರೊಟ್ಟಿಗೆ ಇಂಟರಾಕ್ಷನ್ ಮಾಡ್ತೀರಿ. ನಿಮ್ಮ ಒಬ್ಬ ಕ್ಲೋಸ್ ಫ್ರೆಂಡ್ ಬರ್ತಾನೆ, ಬಂದು ನಿಮ್ಮನ್ನು ಹತ್ತಿರಕ್ಕೆ ಕರೆದು ಹೇಳ್ತಾನೆ, ಈ ಡ್ರೆಸ್ಸಲ್ಲಿ ನೀನು ಚಂದ ಕಾಣುವುದಿಲ್ಲ. ಆಗ ನಮಗೆ ಯಾವ ಥರದ ಫೀಲಿಂಗ್ಸ್ ಬರ್ತದೆ? Whether you feel happy or unhappy. Generally common ಆಗಿರುವ ಮನುಷ್ಯರಿಗೆ ಆಗ ಅನ್ಹ್ಯಾಪಿ ಫೀಲ್ ಆಗ್ತದೆ. ಯಾಕೆ?
Because we thought that by wearing the dress other people will notice me and give me a respect. ಆದರೆ ಫ್ರೆಂಡ್ ಹೇಳಿದ ಈ ಡ್ರೆಸ್ಸಲ್ಲಿ ನೀನು ಚಂದ ಕಾಣುವುದಿಲ್ಲ ಅಂತ ಸಡನ್ನಾಗಿ ನಮಗೆ ಮನಸ್ಸಲ್ಲಿ ದುಃಖ ಆವರಿಸಲಿಕ್ಕೆ ಶುರುವಾಗ್ತದೆ. ಹಾಗಾದರೆ ಇಂತಹ ತೊಂದರೆಗಳನ್ನು ನಾವು ಯಾವ ರೀತಿ ಪರಿಹರಿಸಿಕೊಳ್ಳಬಹುದು? ಅದಕ್ಕೆ ಇರುವುದು ಒಂದೇ, ರೈಟ್ ಫೀಲಿಂಗ್. ರೈಟ್ ಫೀಲಿಂಗ್ ಅಂದರೆ ಏನು? See, when I am aware that ನಾನು ಹಾಕುವ ಡ್ರೆಸ್ ನನಗೆ ಪ್ರೊಟೆಕ್ಷನ್ ಮತ್ತು ಕಂಫರ್ಟ್ ನೀಡಬೇಕು ಎಂಬುದು, ನಾನು ಯಾರಿಗೂ ಅವರ ಡ್ರೆಸ್ ನೋಡಿ ಬೆಲೆ ಕೊಡುವುದಿಲ್ಲ, ಅವರ ಗುಣ ನೋಡಿ ಕೊಡ್ತೇನೆ ಎನ್ನುವ ಕ್ಲಾರಿಟಿ ಅಥವಾ ಫೀಲಿಂಗ್ಸ್ ನನ್ನಲ್ಲಿದ್ದರೆ, ನನ್ನಲ್ಲಿ ಯಾರು ಬಂದು ಬೇಕಾದರೂ ಹೇಳಿ ನೀನು ಈ ಡ್ರೆಸ್ಸಲ್ಲಿ ಚಂದ ಕಾಣುವುದಿಲ್ಲ, I won't feel bad because I know that the dress what I am wearing, I am wearing it for protection and comfort. ನನಗೆ ಅದು ಪ್ರೊಟೆಕ್ಷನ್ ಕೊಡ್ತದೆ, ನನಗೆ ಅದು ಕಂಫರ್ಟ್ ಕೊಡ್ತದೆ. ನಾನು ಆ ಡ್ರೆಸ್ಸಲ್ಲಿ ಚಂದ ಕಂಡು ಏನು ಉಪಯೋಗವಿಲ್ಲ. ಇದನ್ನು ರೈಟ್ ಫೀಲಿಂಗ್ ಅಂತ ಹೇಳ್ತೇವೆ. Thank you.